220ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗಕ್ಕೆ ಅಪಾರ ಕೊಡುಗೆ ನೀಡಿರುವವರು ಸಾಹಸ ಸಿಂಹ ಡಾ ವಿಷ್ಣುವರ್ಧನ್. ಅಭಿನಯ ಭಾರ್ಗವ ಡಾ ವಿಷ್ಣುವರ್ಧನ್ ನಮ್ಮನ್ನೆಲ್ಲ ಅಗಲಿ 15 ವರ್ಷಗಳು ಉರುಳಿವೆ. ಆದರೂ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಡಾ ವಿಷ್ಣುವರ್ಧನ್ ಚಿರಸ್ಥಾಯಿ ಆಗಿ ಉಳಿದಿದ್ದಾರೆ. ತಮ್ಮ ಸಿನಿಮಾಗಳ ಮೂಲಕ ವಿಷ್ಣು ದಾದಾ ಜೀವಂತವಾಗಿದ್ದಾರೆ. ಅಷ್ಟಕ್ಕೂ ಡಿಸೆಂಬರ್ 30, 2009ರಂದು ಆಗಿದ್ದೇನು? ವಿಷ್ಣುವರ್ಧನ್ ಸಾವಿಗೆ ಕಾರಣವಾಗಿದ್ದೇನು? ಈ ಕುರಿತು ಪುತ್ರಿ ಕೀರ್ತಿ ವಿಷ್ಣುವರ್ಧನ್ ಮಾತನಾಡಿದ್ದಾರೆ. ಹಲವು ಸಿನಿಮಾಗಳಲ್ಲಿ ತಂದೆ ವಿಷ್ಣುವರ್ಧನ್ಗೆ ಕೀರ್ತಿ ವಸ್ತ್ರವಿನ್ಯಾಸ ಮಾಡಿದ್ದಾರೆ. ಇದೀಗ ಕಲಾಮಾಧ್ಯಮ ಯೂಟ್ಯೂಬ್ ವಾಹಿನಿಗೆ ಕೀರ್ತಿ ವಿಷ್ಣುವರ್ಧನ್ ಸಂದರ್ಶನ ನೀಡಿದ್ದಾರೆ. ಸಂದರ್ಶನದಲ್ಲಿ ಹಲವು ವಿಚಾರಗಳ ಬಗ್ಗೆ ಕೀರ್ತಿ ವಿಷ್ಣುವರ್ಧನ್ ಮನಬಿಚ್ಚಿ ಮಾತನಾಡಿದ್ದಾರೆ. ಡಿಸೆಂಬರ್ 30, 2009 ಬೆಳ್ಳಂಬೆಳಗ್ಗೆಯೇ ವಿಷ್ಣುವರ್ಧನ್ ಸಾವಿನ ಸುದ್ದಿ ಕನ್ನಡಿಗರಿಗೆ ಬರಸಿಡಿಲಿನಂತೆ ಬಡಿಯಿತು. ಇಡೀ ಕರುನಾಡಿಗೆ ಕರುನಾಡೇ ಶೋಕ ಸಾಗರದಲ್ಲಿ ಮುಳುಗಿತ್ತು. ಅಸಲಿಗೆ ಡಿಸೆಂಬರ್ 30, 2009ರಂದು ಆಗಿದ್ದೇನು? ಅವತ್ತು ರಾತ್ರಿ ನಾವೆಲ್ಲ ಕೂತು ಮಾತಾಡುತ್ತಿದ್ವಿ. ನಾನು ಮೈಸೂರಿಗೆ ತೆರಳಿದ್ದೆ. ಮಧ್ಯರಾತ್ರಿ 3 ಗಂಟೆ ಸುಮಾರಿಗೆ ಅವರಿಗೆ ಉಸಿರಾಟದ ಸಮಸ್ಯೆ ಶುರುವಾಯಿತು. ಅದಾಗಿ 5 ನಿಮಿಷ ಅಷ್ಟೇ ಚಿರನಿದ್ರೆಗೆ ಜಾರಿದರು ಎಂದು ವಿಷ್ಣುವರ್ಧನ್ ಉಸಿರು ಚೆಲ್ಲಿದ ಕ್ಷಣವನ್ನ ಸಂದರ್ಶನದಲ್ಲಿ ಕೀರ್ತಿ ನೆನೆದಿದ್ದಾರೆ. ವಿಷ್ಣುವರ್ಧನ್ ಡಯಾಬಿಟೀಸ್ನಿಂದ ಬಳಲುತ್ತಿದ್ದರು. 1993ರಿಂದಲೂ ಸಕ್ಕರೆ ಕಾಯಿಲೆ ವಿಷ್ಣುವರ್ಧನ್ ಅವರನ್ನು ಬಾಧಿಸುತ್ತಿತ್ತು. ಸ್ಟ್ರೆಸ್ನಿಂದಾಗಿ ಡಾ ವಿಷ್ಣುವರ್ಧನ್ಗೆ ಡಯಾಬಿಟೀಸ್ ಬಂತು ಎಂದು ಕೀರ್ತಿ ತಿಳಿಸಿದ್ದಾರೆ. ಪ್ರತಿ 15 ದಿನಗಳಿಗೊಮ್ಮೆ ಸ್ವತಃ ಕೀರ್ತಿ ಅವರೇ ತಂದೆಗೆ ಡಯಾಬಿಟೀಸ್ ಚೆಕ್ ಮಾಡುತ್ತಿದ್ದರಂತೆ. ಸಕ್ಕರೆ ಕಾಯಿಲೆ ಇದ್ದ ವಿಷ್ಣುವರ್ಧನ್ ಅವರ ಕಾಲಿಗೆ ಗ್ಯಾಂಗ್ರೀನ್ ಆಗಿತ್ತು ಎಂಬ ಗಾಸಿಪ್ ಆ ಕಾಲದಲ್ಲಿ ಹಬ್ಬಿತ್ತು. ಈ ಬಗ್ಗೆಯೂ ಕೀರ್ತಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಗ್ಯಾಂಗ್ರೀನ್ ಇರಲಿಲ್ಲ, ಚಿಕ್ಕ ಇನ್ಫೆಕ್ಷನ್ ಆಗಿತ್ತು ಅಷ್ಟೇ. ಸುನಾಮಿ ಆದಾಗ ಪಾದಯಾತ್ರೆ ಮಾಡಿ ಸಂತ್ರಸ್ತರಿಗಾಗಿ ಹಣ ಸಂಗ್ರಹಿಸಿದರು. ಆಗ ಕಾಲಲ್ಲಿ ಅವರಿಗೆ ಇನ್ಫೆಕ್ಷನ್ ಆಯ್ತು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಫಿಟ್ ಫೈನ್ ಆಗಿದ್ದರು ಎಂದು ಕೀರ್ತಿ ಸ್ಪಷ್ಟಪಡಿಸಿದ್ದಾರೆ. ನಟ ವಿಷ್ಣುವರ್ಧನ್ ಮತ್ತು bharathi ಅವರಿಗೆ ಕೀರ್ತಿ ಮತ್ತು ಚಂದನ ಎಂಬ ಹೆಸರಿನ ಇಬ್ಬರು ದತ್ತುಪುತ್ರಿಯರಿದ್ದಾರೆ. ಅಂದಹಾಗೆ ಕೀರ್ತಿ ಅವರು ವಿಷ್ಣುವರ್ಧನ್ ಅವರ ಮನೆಗೆ ಬಂದಿದ್ದೇಗೆ? ವಿಷ್ಣುವರ್ಧನ್ ಮತ್ತು bharathi ಯವರು ಕೀರ್ತಿ ಅವರನ್ನು ದತ್ತು ಪಡೆದಿದ್ದು ಹೇಗೆ? ಸ್ವಂತ ತಂದೆ ತಾಯಿ ಯಾರು ಅನ್ನೋದರ ಬಗ್ಗೆ ಅವರು ಇದೀಗ ಮಾತನಾಡಿದ್ದಾರೆ. ಕೀರ್ತಿ ವಿಷ್ಣುವರ್ಧನ್ ಅವರು bharathi ಅವರ ಸಹೋದರಿಯ ಮಗಳು. ಈ ಬಗ್ಗೆ ಮಾತನಾಡುತ್ತಾ, ನನ್ನ ತಾಯಿ bharathi ವಿಷ್ಣುವರ್ಧನ್ ಅವರ ಸಹೋದರಿ ಮಗಳು ನಾನು. ಅಪ್ಪ ಮತ್ತು ಅಮ್ಮಗೆ ನನ್ನ ರಿಯಲ್ ತಂದೆ ತಾಯಿ ತುಂಬಾ ಹತ್ತಿರದ ಸಂಬಂಧ.
ಹಾಗಾಗಿ ನನ್ನನ್ನು ದತ್ತು ತೆಗೆದುಕೊಂಡರು. ನನ್ನ ಅಮ್ಮ bharathi ಮತ್ತು ಅಪ್ಪ vishnuvardhan ಅವರು ನನ್ನ ರಿಯಲ್ ತಾಯಿ ಜಯಶ್ರೀ ಅವರು ಮದುವೆಯಾಗುವಾಗಲೇ ನಿನಗೆ ಯಾವ ಮಗು ಮೊದಲು ಹುಟ್ಟುತ್ತೋ ಅದು ನನಗೆ ಬೇಕು ಎಂದು ಮಾತು ತೆಗೆದುಕೊಂಡಿದ್ದರು ಎಂದಿದ್ದಾರೆ ಕೀರ್ತಿ ವಿಷ್ಣುವರ್ಧನ್. ನಾನು ಹುಟ್ಟಿದ ತಕ್ಷಣವೇ ನನ್ನ ಅಪ್ಪ ಅಮ್ಮ ವಿಷ್ಣುವರ್ಧನ್ ಹಾಗೂ bharathi ಅವರು ನನಗೆ ಆ ಮಗು ಬೇಕು ಅಂತ ಕೇಳಿದ್ದರು. ವಿಷ್ಣು ಅಪ್ಪ ಮತ್ತು bharathi ಅಮ್ಮ ಮದುವೆಯಲ್ಲಿ ನಾನು ಅವರ ತೊಡೆ ಮೇಲೆ ಕೂತಿದ್ದೆ. ನಾನು ಹುಟ್ಟಿದಾಗ ಅಪ್ಪ ಅಮ್ಮ ಸಿನಿಮಾಗಳಲ್ಲಿ ತುಂಬಾ ಬ್ಯುಸಿಯಾಗಿದ್ದುದರಿಂದ ಕೆಲ ವರ್ಷಗಳ ಕಾಲ ನಾನು ನಮ್ಮ ಅಜ್ಜಿ ಜೊತೆ ಇದ್ದೆ. ನನ್ನ 13ನೇ ವಯಸ್ಸಿಗೆ ನಾನು ಅಪ್ಪ ಅಮ್ಮ ಜೊತೆ ಬಂದೆ. ನನ್ನ ರಿಯಲ್ ತಂದೆ ತಾಯಿ ಕೂಡ ಬೆಂಗಳೂರಿಗರೇ ಎಂದು ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಕೀರ್ತಿ ಮಾಹಿತಿ ಹಂಚಿಕೊಂಡಿದ್ದಾರೆ. ನಮ್ಮ ಸಮಾಜದಲ್ಲಿ ಈ ರೀತಿ ದತ್ತು ತೆಗೆದುಕೊಳ್ಳೋದು ಇದೆಲ್ಲವನ್ನು ಸ್ವೀಕರಿಸುವುದಿಲ್ಲ. ನನ್ನ ತಂದೆ ತಾಯಿ ಹೇಳಿದ್ದು ಒಂದೇ ಮಾತು, ಬೇರೆ ಯಾರು ಏನು ಹೇಳ್ತಾರೋ ಯಾವತ್ತೂ ಕೂಡ ತಲೆ ಕೆಡಿಸಿಕೊಳ್ಳಬಾರದು. ನಾನು ವಿಷ್ಣುವರ್ಧನ್ ಆಗಿ ನಿನ್ನನ್ನು ದತ್ತು ತೆಗೆದುಕೊಂಡಿದ್ದೇನೆ. ನೀನೇ ನಮ್ಮ ಮಗಳು, ಯಾರೂ ಏನಂದರೂ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ನಾವು ನಿನ್ನನ್ನು ಪ್ರೀತಿ ಮಾಡ್ತೇವೆ, ನೀನು ನಮ್ಮನ್ನು ಪ್ರೀತಿ ಮಾಡ್ತೀಯಾ ಅಷ್ಟೇ. ನಾನು ಆಗ 13 ವರ್ಷ ವಯಸ್ಸಿನವಳಾಗಿದ್ದಾಗ ಅಪ್ಪ ನನಗೆ ಈ ಮಾತನ್ನು ಹೇಳಿದರು. ಸಮಾಜದಲ್ಲಿ ಒಂದು ಮಗುವಾಗಿ ಜೊತೆಗೆ ತಂದೆ ತಾಯಿಯಾಗಿ ಮಾತುಗಳನ್ನು ಕೇಳೋದು ತುಂಬಾ ಕಷ್ಟ ಎಂದರು ಕೀರ್ತಿ ವಿಷ್ಣುವರ್ಧನ್. ನನ್ನ ಹೆಸರನ್ನು ನಾನು ಯಾರಿಗೂ ಕೊಡಲು ಸಾಧ್ಯವಿಲ್ಲ, ಕೀರ್ತಿ ವಿಷ್ಣುವರ್ಧನ್ಗೆ ಮಾತ್ರ ಎಂದು ಅಪ್ಪ ಹೇಳಿದರು. ನನ್ನ ಹೆಸರು ಕೀರ್ತಿ ವಿಷ್ಣುವರ್ಧನ್ ಅಲ್ಲ, ನಾನು ಕೀರ್ತಿ ಸಂಪತ್ಕುಮಾರ್, ಇದು ನನ್ನ ಒರಿಜಿನಲ್ ಹೆಸರು. ಅಪ್ಪನ ರಿಯಲ್ ಹೆಸರು ಸಂಪತ್ಕುಮಾರ್. ಅಪ್ಪ ನಿಮಗೆಲ್ಲ ಹೀರೋ ಆಗಿರಬಹುದು, ನನಗೆ ತಂದೆಯಾಗಿ, ಅವರ ಸಹೋದರರಿಗೆ ಅಣ್ಣ ತಮ್ಮನಾಗಿ, ಅವರ ಗೆಳೆಯರಿಗೆ ಅವರು ತುಂಬಾ ಹಾಸ್ಯಮಯ ವ್ಯಕ್ತಿಯಾಗಿದ್ದರು. ಅವರ ಗೆಳೆಯರು ಅವರನ್ನು ಸಂಪತ್ತು ಅಂತ ಕರೀತಿದ್ದರು. ಮನೆಯಲ್ಲಿ ಅಪ್ಪನನ್ನು ಎಲ್ಲರೂ ಕುಮಾರ ಅಂತ ಕರೀತಿದ್ರು. ವಿಷ್ಣುವರ್ಧನ್ ಅನ್ನೋದು ಅಭಿಮಾನಿಗಳಿಗಷ್ಟೇ ಎಂದಿದ್ದಾರೆ ಕೀರ್ತಿ. ನಟ ಅನಿರುದ್ಧ ಜಟ್ಕರ್ ಅವರನ್ನು ಕೀರ್ತಿ ವಿಷ್ಣುವರ್ಧನ್ ವಿವಾಹವಾಗಿದ್ದರು. ಈ ದಂಪತಿಗೆ ಜ್ಯೇಷ್ಠವರ್ಧನ್ ಮತ್ತು ಶ್ಲೋಕ ಎಂಬ ಹೆಸರಿನ ಇಬ್ಬರು ಮಕ್ಕಳಿದ್ದಾರೆ.